Hi friends, welcome back to my channel. ಇದು ಯಾವ ವಿಡಿಯೋ ಅಂತ ನೀವು ನೋಡ್ತಾ ಇರ್ಬೋದು. ನನ್ನ ಹಿಂದಿನ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಇದು ಯಾವ ವಿಡಿಯೋ ಅಂತ ಹೇಳಿ. ಬಟ್ ಆ ವಿಡಿಯೋದಲ್ಲಿ ನಾನು ಈ ದೇವಸ್ಥಾನದ ಕಿರು ಪರಿಚಯವನ್ನು ಮಾತ್ರ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಈ ವಿಡಿಯೋ ಬಂದು ನಾನು ಊರಿಗೆ ಹೋಗಿದ್ದಾಗ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ದೇವಸ್ಥಾನಕ್ಕೆ ಹೋಗಿದ್ವಿ, ಆ ವ್ಲಾಗ್ ಇದು. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಊರಿಗೆ ಹೋಗಿದ್ದಾಗ ದೇವ್ರ ದರ್ಶನ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಗಳನ್ನ ಹಾಕಿದ್ದೆ. ಅದಾದಮೇಲೆ ನನಗೆ ಕೇಳಿದರು ಕೆಲವೊಬ್ಬರು, ಈ ಪ್ಲೇಸು ಎಲ್ಲಿ ಬರುತ್ತೆ, ಹಾಗೆಯೇ ಯಾವ ದೇವಸ್ಥಾನ ಇದು, ಯಾವ ದೇವರು ಅಂತ ಎಲ್ಲ ಕೇಳಿದರು. ಹಾಗಾಗಿ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ಈ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಈ ದೇವಸ್ಥಾನ ಎಲ್ಲಿ ಬರುತ್ತೆ ಮತ್ತು ಯಾವ ದೇವರು, ಹಾಗೆಯೇ ಯಾವ ಸ್ಥಳ ಅನ್ನೋದು ಎಲ್ಲದನ್ನು ಕೂಡ ನಾನು ಒಂದು ಕಿರು ಪರಿಚಯವನ್ನು ಮಾಡಿ ಕೊಟ್ಟಿದ್ದೇನೆ. ನೀವು ಬೇಕಂದರೆ ಆ ವಿಡಿಯೋವನ್ನು ನೋಡ್ಕೊಳ್ಬಹುದು ಒಂದು ಸಲ. ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನಿಮಗೆ ಬೇಕಂದರೆ ಟೈಮ್ ಇದ್ದರೆ ನೀವು ನೋಡಬಹುದು. ಹಾಗೆಯೇ ನೀವಿದೇ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಆಗ ನನ್ನ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನು ನಿಮಗೆ ಬಂದು ತಲುಪುತ್ತೆ. ಹಾಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹಾಗಾದರೆ ವೀಡಿಯೋನ ಶುರು ಮಾಡೋಣ. ಈ ದೇವಸ್ಥಾನ ಬಂದು ನಮ್ಮ ತವ್ರ ಮನೆಯ ಮನೆ ದೇವರು. ಹಾಗಾಗಿ ನಾವು ಆವಾಗವಾಗ ಹೋಗಿ ಬರ್ತಾ ಇರ್ತೀವಿ. ನಮಗೆ ಯಾವಾಗೆಲ್ಲ ದೇವ್ರ ದರ್ಶನ ಮಾಡಬೇಕು ಅಂತ ಅನಿಸುತ್ತೋ ಆಗ ನಾವು ಹೋಗಿ ದರ್ಶನವನ್ನು ಮಾಡಿಕೊಂಡು ಬರ್ತಾ ಇರ್ತೀವಿ. ಇವಾಗಂತೂ ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗ್ದೇನೆ. ನನ್ನ ಮದುವೆ ಆದಾಗ ಒಂದು ಸಲ ಹೋಗಿ ಬಂದಿದ್ವಿ, ಅದಕ್ಕೂ ಮುಂಚೆ ಒಂದು ಸಲ ಹೋಗಿ ಬಂದಿದ್ವಿ, ಅದಾದಮೇಲೆ ಹೋಗಿರಲಿಲ್ಲ. ಹಾಗಾಗಿ ಈ ಸಲ ಊರಿಗೆ ಹೋದಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಆಗಿರಲಿಲ್ಲ. ನನ್ನ ಮದುವೆ ಆದಮೇಲೆ ಒಂದು ಸಲ ಹೋಗಿ ಬಂದಿದ್ವಿ. ಅದಾದಮೇಲೆ ನಾನು ಕನ್ಸೀವ್ ಆಗಿದ್ದೆ, ಅದಾದಮೇಲೆ ಡೆಲಿವರಿ ಆಯಿತು. ಅದಾದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಬಾಣಂತನ ಅದು ಇದು ಅಂತ ಹೇಳಿ ಟೈಮ್ ಆಗಿರಲಿಲ್ಲ ನಮಗೆ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ. ಹಾಗಾಗಿ ಇವಾಗ ತುಂಬ ಅನ್ನಿಸ್ತಾ ಇತ್ತು, ತುಂಬ ದಿನ ಆಗಿದೆ ಹೋಗಿ ಬರ್ದೇನೆ, ಹೋಗಿ ಬರೋಣ ಹೋಗಿ ಬರೋಣ ಅಂತ ಅನ್ನಿಸ್ತಾ ಇತ್ತು. ಆದರೆ ಹೋಗೋದಕ್ಕೆ ಟೈಮ್ ಆಗಿರಲಿಲ್ಲ. ಆದರೆ ಈ ಸಲ ಊರಿಗೆ ಹೋದಾಗ ನಮ್ಮೂರಿಂದ ತುಂಬ ಹತ್ರ ಆಗತ್ತೆ. ಹಾಗಾಗಿ ಇಲ್ಲಿಂದ ನಾವಿರೋ ಹತ್ರದಿಂದ ಸ್ವಲ್ಪ ದೂರ ಆಗತ್ತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ದೂರ ಆಗ್ಬೋದು ಅಂತ ಅನಿಸುತ್ತೆ. ಬಟ್ ನಮ್ಮೂರಿಂದ ಸ್ವಲ್ಪ ಕಡಿಮೆ ದೂರ ಆಗುತ್ತೆ, ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ನಮ್ಮೂರಿಂದ. ಹಾಗಾಗಿ ಹತ್ರ ಆಗುತ್ತೆ ಅಂತ ಹೇಳಿ ಹೋಗಿ ಬರೋಣ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀವಿ.
ಇಲ್ಲ ಬಿಡೆ, ಫೋಟೋ ತೆಗಿತಾ ಇಲ್ಲ,
ನನಗಂತೂ ತುಂಬಾ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು.
ವಿಡಿಯೋ ಮಾಡ್ತಿದ್ದೀನಿ ಕಣೆ.
ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಅಲ್ವಾ, ಹಾಗಾಗಿ ಇವಾಗ ನೋಡೋಣ ಅಂತ ಹೇಳಿ.
ಮಾಡ್ಬೇಕು.
ಅದು ಅಲ್ಲದೆ ಕೂಡ ಅಲ್ಲಿ ಬೆಳಗ್ಗೆ ನಾವು ಭಾನುವಾರ ಹೋಗಿರಲಿಲ್ಲ, ಹಾಗಾಗಿ ಸಂಜೆ ಪೂಜೆಗೆ ನಮಗೆ ದರ್ಶನ ಇರುತ್ತೋ ಇರಲ್ವೋ ಅಂತ ಅಂದ್ಕೊಂಡಿದ್ದೆ.
ಯಾಕೆ ಯಾಕಪ್ ಮಾಡ್ಬೇಕೆ? ಸುಮ್ನಿರ್ ಬಂಗಾರು.
ಬಟ್ ನಾವು ಕರೆಕ್ಟ್ ಟೈಮಿಗೆ ಹೋಗಿದ್ವಿ.
ಅಲ್ಲೋಡಲ್ ಜಿಜ್ಜಿ ಗುಡಿ ಬಂತಲ್ಲಿ.
ಸಂಜೆ 5 ಗಂಟೆಗೆಲ್ಲ ಹೋಗಿದ್ವಿ. ನಾವು ಹೋಗೋಷ್ಟರಲ್ಲಿ 5:30 5:45 ಆಗಿತ್ತು.
ಯಾವ ಜಿಜ್ಜಿ ಗುಡಿ?
ಹಾಗಾಗಿ ಆವಾಗ ತಾನೇ ಪೂಜೆಯನ್ನು ಶುರು ಮಾಡ್ತಾಯಿದ್ರು, ನಾವು ಕೂಡ ಜಾಯಿನ್ ಆದ್ವಿ.
ಇದು ಯಾವ ಜಿಜ್ಜಿ ಗುಡಿ?
ಬೆಟ್ಟದ ಮೇಲೆ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ರು.
ಧರ್ಮಸ್ಥಳಂತೆ,
ನಾವು ಕೂಡ ಅವ್ರ ಹಿಂದೆನೇ ಹೋದ್ವಿ.
ಧರ್ಮಸ್ಥಳ ಧರ್ಮಸ್ಥಳ ಮೈಲಾರ್ ಜಿಜ್ಜಿ.
ನಿಧಾನವಾಗಿ ಮೆಟ್ಲು ಹತ್ಕೊಂಡು ನಿಧಾನವಾಗಿ ಹೋಗೋಷ್ಟರಲ್ಲಿ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ರು. ನಾವು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಅದಾದಮೇಲೆ ದೇವ್ರ ದರ್ಶನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಅದಾದಮೇಲೆ ಕೆಳಗಡೆ ಬಂದು ಮತ್ತೆ ಕೆಳಗಡೆ ದೇವರಿಗೆ ಚೌಡಮ್ಮ ಅಂತ ಇರುತ್ತೆ, ಆ ದೇವ್ರಿಗೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ನಾವು ಬಂದ್ವಿ. ನೀವೇನೇ ನೋಡ್ತಿರ್ಬೋದು, ಆಲ್ಮೋಸ್ಟ್ ಒಂದು 2 ಕಿಲೋಮೀಟರ್ಸ್ ಇದೆ ಅಷ್ಟೇ ಇಲ್ಲಿಂದ. ಈ ಬೆಟ್ಟ ಕಾಣಿಸ್ತಾ ಇದೆ ಅಲ್ವಾ, ಅದೇ ಬೆಟ್ಟ ಮೈಲಾರಲಿಂಗೇಶ್ವರ ಸ್ವಾಮಿ ಬೆಟ್ಟ. ಬೆಟ್ಟದ ಮೇಲೆ ಮೈಲಾರಲಿಂಗೇಶ್ವರ ಸ್ವಾಮಿ ಮತ್ತು ಗಂಗ್ಮಾಳಮ್ಮ ಅಂತ ಹೇಳಿ ಆ ಎರಡು ದೇವರುಗಳು ಇರುತ್ತೆ. ಇನ್ನು ಕೆಳಗಡೆ ನಾವು ಚೌಡಮ್ಮ ಅಂತ ಇರುತ್ತೆ.
ಏನದ್ ಮಾಡ್ತಾರದ್ ಬ್ರಿಡ್ಜ ಏನು?
ಎರಡು ಕಡೆನೂ ನಾವು ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರಬಹುದು. ಮೊದಲಿಗೆ ಬೆಟ್ಟದ ಮೇಲೆ ಹೋಗಿ ಮೈಲಾರಲಿಂಗೇಶ್ವರ ಸ್ವಾಮಿ ಅವರಿಗೆ ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ಕೆಳಗಡೆ ಬಂದು ಕೆಳಗಡೆನೂ ಕೂಡ ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ನಾವು ಬರಬಹುದು. ನೋಡಿ, ಇದೇ ಬೆಟ್ಟ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ವಿಡಿಯೋ ಕ್ಲಿಪ್ ತಗೊಂಡಿದ್ದೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿ. ದೇವಸ್ಥಾನ ಸಿಗುತ್ತೆ ನಿಮಗೆ, ಅಥವಾ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೂ ಕೂಡ ಹೇಳ್ತಾರೆ. ಅಥವಾ ನೀವು ಅದೇ ರೋಡಲ್ಲಿ ಮೂವ್ ಆಗ್ತಾ ಹೋದರೆ ದೇವಸ್ಥಾನದ ಹೆಬ್ಬಾಗಿಲು ನಿಮಗೆ ಕಾಣುತ್ತೆ. ಅದೇ ದೇವಸ್ಥಾನ ನೋಡ್ತಾ ಇದ್ದೀರಲ್ವ, ಅದು ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಮೇಲ್ಗಡೆ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ನಾನು ವಿಡಿಯೋ ಕ್ಲಿಪ್ ತಗೊಂಡಿರೋದು, ಹಾಗಾಗಿ ನಾನು ಬೆಟ್ಟ ಎಲ್ಲ ಕವರ್ ಆಗಲಿ ಅಂತ ಹೇಳಿಬಿಟ್ಟು ಏನು ಝೂಮ್ ಮಾಡಿಲ್ಲ. ನೋಡಿ, ಇವಾಗ ಕರೆಕ್ಟಾಗಿ ಕಾಣಿಸ್ತಾ ಇದೆ ಬೆಟ್ಟ. ಅದೇ ಮೇಲ್ಗಡೆ ಅಲ್ಲಿ ತನಕನೂ ಕೂಡ ನಾವು ಹತ್ಕೊಂಡು ಹೋಗಬೇಕು ಬೆಟ್ಟದ ಮೇಲ್ಗಡೆ. ನೀವೇನಾದರೂ ದೂರದಿಂದ ಬರೋವಂಥವ್ರಾದರೆ ಅಥವಾ ಭಾನುವಾರದ ದಿನ ಬಿಟ್ಟು ಬೇರೆ ದಿನ ಮಿಕ್ಕಿದ ದಿನ ನೀವು ದೇವ್ರ ದರ್ಶನಕ್ಕೆ ಬರೋದಾದರೆ ನೀವು ಹೂವು ಹಣ್ಣು ಎಲ್ಲವನ್ನು ಕೂಡ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೀವು ಆನ್ the way ಬರುವಾಗಲೇ ಯಾವುದಾದ್ರೂ ಟೌನಲ್ಲಿ ನೀವು ತಗೊಂಡು ಬರಬೇಕಾಗತ್ತೆ. ಯಾಕಂತಂದರೆ ಇದು ಸ್ವಲ್ಪ ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಏನೂ ಸಿಗೋದಿಲ್ಲ. ಪೂಜೆಗೆ ನೀವು ಕಾಯಿ ಮತ್ತು ಊದ್ಬತ್ತಿ, ಕರ್ಪೂರ ಇದೆಲ್ಲವೂ ಕೂಡ ಸಿಗತ್ತೆ, ಬಟ್ ಹೂವು ಸಿಗಲ್ಲ. ಯಾಕಂತ ಅಂದರೆ ಭಾನುವಾರದ ದಿನ ಬಿಟ್ಟು ಬೇರೆ ದಿನ ಭಕ್ತಾದಿಗಳು ಸ್ವಲ್ಪ ಕಡಿಮೆ, ಹಾಗಾಗಿ ಅಲ್ಲಿ ಯಾರನ್ನು ಕೂಡ ಇಟ್ಕೊಂಡಿರಲ್ಲ. ಚಿಕ್ಕದಾಗಿ ಅಂಗಡಿಗಳು ಇದ್ದಾವೆ, ಬಟ್ ಅವರು ಇಟ್ಕೊಂಡಿರಲ್ಲ. ಹಾಗಾಗಿ ನೀವು ಭಾನುವಾರದ ದಿನ ಬಿಟ್ಟು ಬೇರೆ ದಿನ ಬರೋ ಅಂಥವ್ರಾದರೆ ನೀವು ಆನ್ the way ಬರುವಾಗ ಯಾವುದಾದ್ರೂ ಟೌನಲ್ಲಿ ನೀವು ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೀವು ಅಲ್ಲೇ ತಗೊಂಡು ಬರಬಹುದು.
ಆದರೆ ಭಾನುವಾರದ ದಿನ ಆದರೆ ನಿಮಗೆ ಸಿಗುತ್ತೆ ಇಲ್ಲೇ ಎಲ್ಲನೂ ಕೂಡ. ಯಾಕಂತಂದರೆ ಭಾನುವಾರದ ದಿನ ಸ್ವಲ್ಪ ರಶ್ ಇರುತ್ತೆ ಜನ, ಹಾಗಾಗಿ ತಂದಿಟ್ಕೊಂಡಿರ್ತಾರೆ ಅಂಗಡಿಗಳಲ್ಲಿ. ಹಾಗಾಗಿ ಭಾನುವಾರದ ದಿನ ಸಿಗುತ್ತೆ, ಬಟ್ ಬೇರೆ ದಿನ ನಿಮಗೆ ಸಿಗೋದು ಸ್ವಲ್ಪ ಡೌಟು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಕೂಡ ಬೇರೆ ದಿನ ಹೋಗಿದ್ವಿ ಅಲ್ವಾ, ಹಾಗಾಗಿ ನಮಗೂ ಕೂಡ ಸಿಗಲಿಲ್ಲ. ನಾವು ಬರುವಾಗ ಬೆಲ್ಗೂರಿಂದನೇ ತಗೊಂಡು ಬರ್ಬೋದಾಗಿತ್ತು.
ಅದು ಐಸ್ ಕ್ರೀಮ್ ಅಂತ ಹಂಗೆ ಹಿಡ್ಕೊಂಡಳ, ಚಾಕ್ಲೇಟ್ ಇರ್ಬೇಕು.
ಬಟ್ ನಾನು ಅಲ್ಲೇ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಸುಮಾರು ದಿನ ಆಗಿತ್ತಲ್ವ ಹೋಗ್ದೇನೆ, ಹಾಗಾಗಿ ಮುಂಚೆ ಎಲ್ಲ ಸಿಗ್ತಾಯಿತ್ತು, ಹಾಗಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅಂಗಡಿಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದ್ವು, ಹಾಗಾಗಿ ನನಗೂ ಕೂಡ ಗೊತ್ತಾಗಲಿಲ್ಲ, ಅಲ್ಲೇ ತಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಹೂವು ಒಂದು ಸಿಗಲಿಲ್ಲ. ತೆಂಗಿನಕಾಯಿ, ಊದ್ಗಡ್ಡಿ ಮತ್ತು ಕರ್ಪೂರ ಇದೆಲ್ಲವೂ ಕೂಡ ಸಿಕ್ತು. ಇರಲಿ ಪರವಾಗಿಲ್ಲ ಅಂತ ಹೇಳಿ ಅಷ್ಟನ್ನೇ ತಗೊಂಡು ನಾವು ಕೂಡ ದೇವ್ರ ದರ್ಶನವನ್ನು ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ನೀವು ನೋಡ್ತಾ ಇದ್ದೀರಲ್ವ, ಇವಾಗ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ನಾವು ಚಿಕ್ಕವರಿದ್ದಾಗೆಲ್ಲ ಹೋಗುವಾಗ ತುಂಬ ಆಯಾಸ ಅಂತ ಅನ್ಸೋದು ಅಥವಾ ತುಂಬ ಸುಸ್ತು ಅಂತ ಅನ್ಸೋದು, ಹತ್ತಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಕೂಡ ಒಂದು ಜೋಶ್ ಇತ್ತು ಚಿಕ್ಕವರಿದ್ದಾಗ, ಹಾಗಾಗಿ ಹತ್ತಾ ಇದ್ವಿ.
ಇಲ್ಲೆಷ್ಟು ಮೆಟ್ಲಿದಾವ? ಒಂದು 500 ಇದಾವ.
ಬಟ್ ಇವಾಗೇನು ಅಷ್ಟು ಅಂತ ಅನಿಸಲ್ಲ, ಹತ್ಬೋದು ಮೆಟ್ಲುಗಳನ್ನು, ಆದರೂ ಕೂಡ ಸ್ವಲ್ಪ ಸುಸ್ತಾಗತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಮಂಟಪಗಳಿದ್ದಾವೆ. ನೀವು ಬೇಕಂದರೆ ಸುಧಾರಿಸ್ಕೊಂಡು ನಿಧಾನವಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ನೀವು ಆರಾಮಾಗಿ ಹೋಗ್ಬೋದು. ಅಥವಾ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಕೆಳಗಡೆ ಬರುವಾಗ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿ ಫ್ಯಾಮಿಲಿ ಎಲ್ಲ ಬಂದರೆ ಕಾಲ ಕಳ್ಕೊಂಡು ಎಂಜಾಯ್ ಮಾಡಿಕೊಂಡು ಅದಾದಮೇಲೆ ನೀವು ಬರಬಹುದು.
ಇವಾಗ ಸ್ವೀಟ್ ಹಾಕ್ತಿದಾರಲ್ವಾ?
ಇದು ನೋಡ್ತಾ ಇದ್ದೀರಲ್ವ, ಇದನ್ನು ನಾಗಬನ ಅಂತ ಕರೀತಾರೆ. ಇಲ್ಲಿ ನಾಗರ ಕಲ್ಲುಗಳೆಲ್ಲವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನಾನು ಮಧ್ಯಾಹ್ನ ಬಂದಿದ್ದೆ, ಕಾಲು ಸುಡ್ತತ ಕಾಲ ಅನ್ಕೊಂಡಿದ್ದೆ.
ಇದು ಗಣಪತಿ ಮಂಟಪ ನೋಡ್ತಾ ಇದ್ದೀರಲ್ವ, ಆ ಮಂಟಪದೊಳಗೆ ಗಣೇಶ ಇದ್ದಾರೆ. ಆ ಗಣೇಶನಿಗೆ ಮೊದಲು ಕೈ ಮುಗಿದು ಅದಾದಮೇಲೆ ನಾವು ಬೆಟ್ಟ ಹತ್ಕೊಂಡು ಮೇಲ್ಗಡೆ ಹೋಗಬೇಕು.
ಹ್ಮ್.
ನಾವು ಕೂಡ ಇವಾಗ ಹೋಗ್ತಾ ಇದ್ದೀವಿ ನೋಡಿ, ಅಲ್ಲೇ ಕೂಡ ಶಿವಲಿಂಗ ಕೂಡ ಇದೆ, ಅದಕ್ಕೂ ಕೂಡ ಕೈ ಮುಗಿದು ಅದಾದಮೇಲೆ ನಿಧಾನವಾಗಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರನ್ನ ಕೈ ಹಿಡ್ಕೊಂಡು ನಮ್ಮ ಪಾಪನೂ ಕೂಡ ಮೆಟ್ಲು ಹತ್ತಿದ್ಲು, ಅಲ್ಲಿವರೆಗೂ ಕೂಡ ಮೆಟ್ಲು ಹತ್ತಿದ್ಲು. ತುಂಬಾ ಖುಷಿ ಆಯಿತು. ಕೆಳಗಡೆಯಿಂದನೂ ಕೂಡ ಬೆಟ್ಟದ ತುದಿವರೆಗೂ ಕೂಡ ನನ್ನ ಮಗಳು ಕೂಡ ಮೆಟ್ಲು ಹತ್ತಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಅವಳು ಹತ್ತುತ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ಹತ್ತಿದ್ಲು ಮೆಟ್ಲುಗಳನ್ನ. ಎತ್ಕೊಳ್ತೀವಿ ಅಂತ ಅಂದ್ರೂ ಅವಳೇ ಬೇಡ ನಾನು ಹತ್ತುತ್ತೀನಿ ಅಂತ ಹೇಳಿ ಹತ್ತಿದ್ಲು. ಇಲ್ಲಿ ಕಾಣಿಸ್ತಿರುವಂತಹ ದೇವಸ್ಥಾನ ಅದು ಗಂಗಮಾಳಮ್ಮನವರ ದೇವಸ್ಥಾನ. ಅಲ್ಲೂ ಕೂಡ ಮೈಲಾರಲಿಂಗೇಶ್ವರ ಸ್ವಾಮಿ ಮತ್ತು ಗಂಗಮಾಳಮ್ಮನವರು ಇದ್ದಾರೆ. ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಳ್ಬಹುದು. ನೋಡಿ, ಇವಾಗ ಸ್ವಲ್ಪ ಕಷ್ಟ ಆಗತ್ತೆ ಲಾಸ್ಟಲ್ಲಿ, ಯಾಕಂತಂದರೆ ಇಲ್ಲಿ ಮೆಟ್ಲುಗಳು ಬಂಡೆಯಿಂದ ಇರೋದ್ರಿಂದ ಸ್ವಲ್ಪ ಚಿಕ್ಕದಾದ ಮೆಟ್ಲುಗಳು ಇದ್ದಾವೆ, ಅದ್ರ ಜೊತೆಗೇನೆ ಎತ್ತರವಾಗಿದೆ, ಹಾಗಾಗಿ ಹತ್ತೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ಮತ್ತು ಸುಸ್ತು ಅಂತ ಅನಿಸುತ್ತೆ. ನೋಡಿ, ಇದು ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ಮೈಲಾರಪುರ ಊರು ಎಲ್ಲ ಕೂಡ ಕಾಣಿಸುತ್ತೆ. ನೋಡಿ, ನನ್ನ ಮಗಳು ಮತ್ತು ನಮ್ಮ ಮನೆಯವರು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾ ಇದ್ದೆ, ಹಾಗಾಗಿ ಹಿಂದ್ಗಡೆ ನಾನು ಕೂಡ ನಿಧಾನವಾಗಿ ಹತ್ಕೊಂಡು ಬರ್ತಾ ಇದ್ದೆ.
ಕೆಳಗಡೆಯಿಂದನೂ ಕೂಡ ಬೆಟ್ಟದ ಮೇಲ್ಗಡೆ ಬರೋವರೆಗೂ ಕೂಡ ನನ್ನ ಮಗಳು ಮೆಟ್ಲು ಹತ್ಕೊಂಡೇ ಬಂದ್ಲು ಅವಳೊಬ್ಳೇನೆ. ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಇಲ್ಲಿ ದೊಡ್ಡದಾಗಿರುವಂತಹ ಹಾಲನ್ನು ಬಿಟ್ಟಿದ್ದಾರೆ. ಅದು ಯಾಕಂತ ಅಂದರೆ ಭಾನುವಾರದ ದಿನ ಮತ್ತು ಬೇರೆ ದಿನಗಳಲ್ಲಿ ಹರಕೆಯನ್ನು ತೀರಿಸೋದಕ್ಕೆ ಭಕ್ತಾದಿಗಳು ಬಂದಿರ್ತಾರೆ ಅಲ್ವಾ, ಆವಾಗ ಮತ್ತು ಜಾತ್ರೆಯ ಸಮಯದಲ್ಲೂ ಕೂಡ ಇಲ್ಲಿ ದೋಣಿ ಸೇವೆ ಅಂತ ನಡೆಯುತ್ತೆ. ಆಗ ಒಗ್ಗಪ್ಪಾರು ಅಂತ ಅಂತಾರೆ ನಮ್ಮ ಕಡೆ. ಯಾವ ಕಡೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಊರಲ್ಲೆಲ್ಲ ಒಗ್ಗಪ್ಪಾರು ಅಂತ ಅಂತಾರೆ. ಅವರೆಲ್ಲರೂ ಕೂಡ ಬಂದು ಇಲ್ಲಿ ದೋಣಿ ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ಅಷ್ಟು ಜಾಗವನ್ನು ದೊಡ್ಡದಾಗಿ ಹಾಲನ್ನು ಬಿಟ್ಟಿದ್ದಾರೆ ಅಲ್ಲಿ ದೋಣಿ ಸೇವೆ ಮಾಡೋದಕ್ಕೆ ಮತ್ತು ಹರಕೆಯನ್ನು ತೀರಿಸೋವಂಥವ್ರಿಗೆ ದೋಣಿ ಸೇವೆ ಮಾಡಿಸೋದಿಕ್ಕೆ ಅಂತ ಹೇಳಿ. ನೋಡಿ, ನೀವು ಇವಾಗ ನೋಡ್ತಾ ಇರುವಂಥದ್ದು ಬೆಟ್ಟದ ಮೇಲ್ಗಡೆ ಇರುವಂತಹ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯವರ ದೇವಸ್ಥಾನ. ಇದರ ಒಳಗಡೆ ಹೋದರೆ ನಮಗೆ ಇನ್ನೊಂದು ಗರ್ಭಗುಡಿ ಸಿಗುತ್ತೆ. ಅಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿ ಮತ್ತು ಗಂಗ್ಮಾಳಮ್ಮನವರು ಒಡೆದು ಮೂಡಿರುವಂತಹ ಗರ್ಭಗುಡಿ ಇದೆ. ಅಲ್ಲಿ ನಾವು ಪೂಜೆಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಇದೇ ಗರ್ಭಗುಡಿ. ಈ ರೀತಿಯಾಗಿ ಇರುತ್ತೆ ದೇವಸ್ಥಾನದಲ್ಲಿ ಬೆಟ್ಟದ ಮೇಲ್ಭಾಗದಲ್ಲಿ. ಅದಾದಮೇಲೆ ಸ್ವಲ್ಪ ಹೊತ್ತು ಆಚೆ ಕಡೆನೇ ಇದ್ವಿ, ಯಾಕಂತಂದರೆ ಅವಾಗಿನ್ನೂ ಪೂಜಾರಪ್ಪನವರು ಬಂದಿದ್ದರು, ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆನೇ ಇದ್ವಿ. ಅದಾದಮೇಲೆ ಒಳಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಅದಾದಮೇಲೆ ಪೂಜೆಗೆ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ರು. ನಾವು ಕೂಡ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಒಳಗಡೆನೂ ಕೂಡ ಗರ್ಭಗುಡಿಯೊಳಗೆ ಕೂತ್ಕೊಂಡಿದ್ದು ಸ್ವಲ್ಪ ಸಮಯ. ಅದಾದಮೇಲೆ ಕೆಳಗಡೆ ಬಂದ್ವಿ ಬೆಟ್ಟದಿಂದ. ಬೆಟ್ಟದ ಕೆಳಗಡೆ ಬಂದ ಮೇಲೆ ಕೆಳಗಡೆನೂ ಕೂಡ ಚೌಡೇಶ್ವರಿ ಅಮ್ಮನವರು ಇರ್ತಾರೆ, ಬಿಲ್ಲೂರು ಚೌಡೇಶ್ವರಿ ಅಮ್ಮನವರು ಅಂತ ಹೇಳಿ. ಅವರಿಗೂ ಕೂಡ ನಾವು ಪೂಜೆಯನ್ನು ಮಾಡಿಸ್ಕೊಂಡು ಅದಾದಮೇಲೆ ಬಂದ್ವಿ. ನೋಡ್ತಾ ಇದ್ದೀರಲ್ವ, ಇದು ಮೈಲಾರಲಿಂಗೇಶ್ವರ ಸ್ವಾಮಿ ಮತ್ತು ಗಂಗ್ಮಾಳಮ್ಮನವರು ಆ ಬೆಟ್ಟದ ಮೇಲ್ಗಡೆ ಒಡೆದು ಮೂಡಿರುವಂತಹ ದೇವಸ್ಥಾನದ ಗರ್ಭಗುಡಿ ಇದು. ಇಲ್ಲಿ ಶಿವಲಿಂಗ ಮತ್ತು ತ್ರಿಶೂಲ ಮತ್ತು ಡಮರುಗ ಎಲ್ಲವೂ ಕೂಡ ಇದೆ. ನಾವು ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ ಅಲ್ಲೇ ಗರ್ಭಗುಡಿ ಒಳಗೆ. ಅದಾದಮೇಲೆ ಬೆಟ್ಟದ ಕೆಳಗಡೆ ಚೌಡೇಶ್ವರಿ ಅಮ್ಮನವರು ಇರ್ತಾರೆ ಅಲ್ವಾ, ಅಲ್ಲಿಗೂ ಕೂಡ ಪೂಜೆ ಮಾಡಿಸ್ಬೇಕಿತ್ತು. ಹಾಗಾಗಿ ಆ ಬೆಟ್ಟದ ಕೆಳಗಡೆ ಬಂದ್ವಿ. ಅಷ್ಟರಲ್ಲಿ 6:30 6:45 ಆಗಿತ್ತು. ನಾವು ಬೆಟ್ಟದ ಮೇಲ್ಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ. ಇದು ಕೂಡ ಮೈಲಾರಲಿಂಗೇಶ್ವರ ಸ್ವಾಮಿ ಮತ್ತು ಗಂಗ್ಮಾಳಮ್ಮನವರು. ನನಗಂತೂ ತುಂಬಾ ಖುಷಿ ಆಯಿತು, ಯಾಕಂತಂದರೆ ತುಂಬ ದಿನ ಆಗಿತ್ತು ಅಲ್ವಾ ಹೋಗ್ದೇನೆ. ಹಾಗಾಗಿ ಇವಾಗ ಹೋಗಿ ದೇವರ ದರ್ಶನವನ್ನು ಮಾಡಿದ್ದು ನಮಗಂತೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ಬೆಟ್ಟದ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಕೆಳಗಡೆನೂ ಕೂಡ ಚೌಡೇಶ್ವರಿ ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಡು ಅದಾದಮೇಲೆ ನಾವು ಹೊರಟ್ವಿ. ಇದು ನಾವು ಬೆಟ್ಟವನ್ನು ಹತ್ತುತ್ತಾ ಇರೋದು. ನೋಡ್ತಾ ಇದ್ದೀರಲ್ವ ಎಷ್ಟು ಎತ್ತರವಾಗಿ ಇದೆ ಅಂತ ಹೇಳಿ ಮೆಟ್ಲುಗಳು.
ಇವಾಗ ಪೂಜೆ ಎಲ್ಲ ಆಯಿತು, ಕೆಳಗಡೆ ಬರ್ತಾ ಇದ್ದೀವಿ ಬೆಟ್ಟದಿಂದ. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಪಾಪು. ನೋಡಿ, 6:30 6:45 ಆಯಿತು ಪೂಜೆ ಆಗೋಷ್ಟರಲ್ಲಿ. ಕತ್ಲಾಯಿತು ನಾವು ಕೆಳಗಡೆ ಮೆಟ್ಲಿಳ್ಕೊಂಡು ಬೆಟ್ಟದಿಂದ ಕೆಳಗಡೆ ಬರೋ ಅಷ್ಟರಲ್ಲಿ. ಕೆಳಗಡೆ ಬಂದು ನೋಡಿ, ಇದೆ ಬಿಲ್ಲೂರು ಚೌಡೇಶ್ವರಿ ದೇವಿ. ಎಲ್ಲರೂ ಕೂಡ ಚೌಡಮ್ಮ ಅಂತ ಕರೀತಾರೆ, ಆದರೆ ಬಿಲ್ಲೂರು ಚೌಡೇಶ್ವರಿ ದೇವಿ ಅಂತ ಹೇಳಿನೂ ಕೂಡ ಕರೀತಾರೆ. ನಾವು ಕೂಡ ಕರೆಯೋದು ಚೌಡಮ್ಮ ಅಂತ. ನಾವು ಬೆಟ್ಟದ ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಕೆಳಗಡೆ ಬಂದಮೇಲೆ ಇಲ್ಲೂ ಕೂಡ ಚೌಡೇಶ್ವರಿ ಅಮ್ಮನವರಿಗೆ ಪೂಜೆಯನ್ನು ಮಾಡಿಸ್ಕೊಂಡು ಅದಾದಮೇಲೆ ನಾವು ಹೊರಟ್ವಿ. ನೀವು ನೋಡ್ತಾ ಇದ್ದೀರ ಅಲ್ವಾ, ಇವಾಗ ಇದು ಕೆಳಗಡೆಯಿಂದ ನೋಡಿದ್ರೆ ಬೆಟ್ಟದ ಮೇಲ್ಭಾಗ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ಕರಡಿಗುಡ್ಡ ಅಂತಲೂ ಕೂಡ ಕರೀತಾರೆ. ನನ್ನ ಹಿಂದಿನ ವಿಡಿಯೋನ ನೀವು ನೋಡಿದ್ರೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಮೈಲಾರಲಿಂಗೇಶ್ವರ ಸ್ವಾಮಿ ಯಾರ್ದೆಲ್ಲ ಮನೆ ದೇವರಾಗಿರುತ್ತೋ ಅವರೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಮೈಲಾರಲಿಂಗೇಶ್ವರ ಸ್ವಾಮಿಯ ವಾರದ ದಿನ ಅಂತ ಅಂದರೆ ಅದು ಭಾನುವಾರ. ಹಾಗಾಗಿ ಭಾನುವಾರದ ದಿನವೇ ತುಂಬ ಜನ ಭಕ್ತಾದಿಗಳು ಇಲ್ಲಿಗೆ ಬರುವಂತಹದ್ದು. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಮೈಲಾರಲಿಂಗೇಶ್ವರ ಸ್ವಾಮಿ ನುಡಿಯುವಂತಹ ಕಾರ್ಣಿಕ ಪದಕ್ಕೆ ತುಂಬಾ ಅರ್ಥ ಇರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಪ್ರತಿ ವರ್ಷವೂ ಕೂಡ ಜಾತ್ರೆಯಲ್ಲಿ ಸರಪಳಿ ಹರಿಯುವುದು ಅಂತ ಮಾಡ್ತಾರೆ. ಅದು ಪ್ರತಿ ವರ್ಷವೂ ಕೂಡ ಪದ್ಧತಿಯಾಗಿ ನಡ್ಕೊಂಡು ಬಂದಿದೆ. ಅದಂತೂ ಒಂದು ದೊಡ್ಡ ಪವಾಡ ಅಂತಲೇ ಹೇಳ್ಬೋದು. ನಾನು ಕೂಡ ಆ ಸರಪಳಿ ಹರಿಯುವುದನ್ನು ನೋಡಿಲ್ಲ, ಯಾಕಂತಂದರೆ ಅಷ್ಟೊಂದು ಜನ ಜಾತ್ರೆಯಲ್ಲಿ ಬಂದಿರ್ತಾರೆ. ಸರಪಳಿ ಹರಿಯೋದನ್ನಂತೂ ಎಷ್ಟು ಬೆಟ್ಟದ ತುದಿ ಮೇಲೆಲ್ಲ ಜನಗಳು ಕೂತ್ಕೊಂಡು ನೋಡ್ತಾ ಇರ್ತಾರೆ. ಬಟ್ಟು ಕಾಣಿಸೋದು ಸ್ವಲ್ಪ ಕಡಿಮೆ ಅಂತಲೇ ಅನಿಸುತ್ತೆ, ಯಾಕಂದರೆ ಅಷ್ಟೊಂದು ಜನ ಭಕ್ತಾದಿಗಳು ಸಹ ಬಂದಿರ್ತಾರೆ. ನಾವು ಚಿಕ್ಕವರಿದ್ದಾಗ ಜಾತ್ರೆಗೆ ಹೋಗಿದ್ದಾಗ ಒಂದು 2-3 ಸಲ ತುಂಬಾ ಪ್ರಯತ್ನ ಪಟ್ಟಿದ್ವಿ ಸರಪಳಿ ಹರಿಯುವುದನ್ನು ನೋಡೋದಕ್ಕೆ ಅಂತ ಹೇಳಿ, ಆದರೆ ಆಗಲೇ ಇಲ್ಲ. ಒಂದು ಸಲ ಮಾತ್ರ ಇನ್ನೇನು ಹತ್ರದಲ್ಲೇ ಹೋಗಿದ್ವಿ, ಬಟ್ ಸರಪಳಿನ ಹರಿದ್ರು. ಬಟ್ ಆದರೆ ನಮಗೆ ನೋಡೋದಕ್ಕೆ ಆಗಲಿಲ್ಲ, ಯಾಕಂತಂದರೆ ಅಷ್ಟು ಜನದಲ್ಲಿ ನುಗ್ಕೊಂಡು ನಾವು ನೋಡೋ ಅಷ್ಟರಲ್ಲಿ ಸರಪಳಿ ಆಗಲೇ ಕಟ್ಟಾಗಿತ್ತು. ಹಾಗಾಗಿ ಕಟ್ಟಾಗಿರೋದನ್ನು ನೋಡಿದ್ವಿ. ಬಟ್
ಹೇಗೆ ಕಟ್ಟಾಗುತ್ತೆ ಅಂತ ಹತ್ರದಿಂದ ನೋಡಿಲ್ಲ, ನಾನು ವಿಡಿಯೋದಲ್ಲಿ ನೋಡಿದ್ದೀನಿ.
ನೀವು ವಿಡಿಯೋಗಳನ್ನ ಚೆಕ್ ಮಾಡಿದ್ರೆ ನಿಮಗೆ ಸಿಗ್ಬೋದು, ಮೊಬೈಲಲ್ಲೇ ನೋಡ್ಕೊಳ್ಬೋದು ಹೇಗಿರುತ್ತೆ ಅಂತ ಹೇಳಿ. ಬಟ್ ಆದರೆ ನಿಮಗೆ ಟೈಮ್ ಇದ್ದು ಯಾವಾಗಲಾದ್ರೂ ಕೂಡ ಫ್ರೀ ಇದ್ದರೆ ನೀವು ಕೂಡ ಒಂದು ಸಲ ಜಾತ್ರೆಗೆ ಹೋಗಿ ಎಲ್ಲನೂ ಕೂಡ ನೋಡಿಕೊಂಡು ದೇವ್ರ ದರ್ಶನವನ್ನು ಮಾಡಿಕೊಂಡು ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಆಗ ನನ್ನ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನು ನಿಮಗೆ ಬಂದು ಸೇರುತ್ತೆ. Thank you for watching. See you in the next vlog. Bye.